ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಾನು ಕೂಡ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಮನೆಗೆ ಬಂದಿದ್ದೆ. ಇನ್ನು ಸ್ವಲ್ಪ ಕೂಡ ಲೇಟ್ ಆಗಿತ್ತು ಬರೋ ಅಷ್ಟೊತ್ತಲ್ಲಿ. ಇನ್ನು ಬಂದಿದ್ದು ಬೆಳಗ್ಗೆ ಎಲ್ಲ ಮಗ ಆವಾಗ ತಾನೇ ಎದ್ದು ಬಂದಿದ್ದೆ. ಎರಡು ದಿನ ಆಗಿತ್ತು ಅಮ್ಮನ ಮನೇಲೇ ಬಿಟ್ಟಿದ್ದೆ. ಒಂದಿನನೂ ಕೂಡ ಮಕ್ಕಳನ್ನ ಬಿಟ್ಟಿರೋಕ್ಕಾಗೋದಿಲ್ಲ. ಅದರಲ್ಲಿ ಎರಡು ದಿನ ಬಿಟ್ಟಿದ್ನಲ್ಲ ಅಂತೇಳಿ ನಾನು ಕೂಡ ಸ್ವಲ್ಪ ಅವನ್ನ ಮುದ್ದಾಡ್ತಿದ್ದೆ. ಇನ್ನು ಬಂದಿದ್ದಾಗಿತ್ತು ಅಕ್ಕನ ಮಗ ಗಣೇಶ ತರಕ್ಕೆ ಎಲ್ಲ ಫ್ರೆಶ್ ಅಪ್ ಆಗಿ ಹೋಗಿದ್ದರು. ನನ್ನ ಮಕ್ಕಳು ಕೂಡ ಆಮೇಲೆ ಡ್ರೆಸ್ ಹಾಕ್ಕೊಳ್ತೀನಂತೆ, ಯಾವುದಿತ್ತು ಅಜ್ಜಿ ಮನೇಲಿ ಅದೇ ಡ್ರೆಸ್ನ ಹಾಕ್ಕೊಂಡಿದ್ರು. ಇನ್ನು ಅಕ್ಕನ ಮಗ ಗಣೇಶನ ಹೆಂಗಪ್ಪ, ನಾವೇನು ಅಮೌಂಟ್ ಕೊಟ್ಟಿರಲಿಲ್ಲ, ಅವನೇ ಸಣ್ಣದಾಗಿ ಒಂದು ನಮ್ಮ ಫ್ಯಾಮಿಲಿಲಿ ಚಿಕ್ಕಮ್ಮ ದೊಡ್ಡಮ್ಮ ಮಾವ ಯಾರು ಬರ್ತಾರೋ ಅವ್ರ ಹತ್ರ ಎಲ್ಲ ಗಣೇಶ ಕಲೆಕ್ಷನ್ ಅಂತ ಈಸ್ಕೊಂಡು ಗಣೇಶನ ತಂದಿದ್ದಾರೆ. ಇನ್ನು ನಾವೇ ಕೊಟ್ಟರೂ ಕೂಡ ಅವನಿಗೆ ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಕಲೆಕ್ಷನ್ ಮಾಡಿ ದುಡ್ಡಲ್ಲಿ ತೊಗೊಂಡು ಬಂದಿದ್ದೀನಿ ಅನ್ನೋ ಖುಷಿ ಅವನಿಗೆ ತುಂಬಾ ಇರುತ್ತೆ. ಯಾರೇ ಆಗಲಿ ನಾವೇ ದುಡ್ಡು ಕೊಟ್ಟು ತಂದು ಮಾಡಿದಷ್ಟು ಖುಷಿ ನಮಗೆ ಅಂತ ಅನಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಗಣೇಶಪ್ಪನ ಏನು ಅಂತ ಹೇಳಿದ್ರೆ ನಾಲ್ಕು ಜನ ಭಕ್ತಿಯಿಂದ ಮಾಡೋದನ್ನು ಅವನು ಸ್ವೀಕರಿಸ್ತಾನೆ ಅಂತೆ. ಅದೇ ರೀತಿ ಮಕ್ಕಳಂತೂ ಮಾಡಿದರೆ ತುಂಬಾ ಚೆನ್ನಾಗಿ ಗಣೇಶಪ್ಪ ವರನ ಕೊಡ್ತಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಮಕ್ಕಳು ಖುಷಿಗೋಸ್ಕರ ಏನು ಅಂತ ಹೇಳಿದ್ರೆ ಅಪ್ಪ ಅಮ್ಮ ಮಕ್ಕಳು ಖುಷಿನ ನೋಡೋದ್ರಲ್ಲಿ ಈ ಬೇರೆ ಖುಷಿನೇ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಅವನಿಗಂತೂ ತುಂಬಾ ಖುಷಿ ಆಯಿತು. ಪುಟ್ಟದಾದಂಥ ಗಣೇಶ ನಮಗೂ ನೋಡೋಕ್ಕೆ ತುಂಬಾ ಚೆನ್ನಾಗಾಯಿತು. ಅವನದೇ ಸೆಲೆಕ್ಷನ್ನು. ಗೌರಿ ಅಂತೂ ನೋಡೋಕ್ಕೆ ಎಷ್ಟು ಚೆಂದಾಗಿದ್ರು ಅಂತ ಹೇಳಿದ್ರೆ ಅಷ್ಟೇ ಚೆಂದ ಇತ್ತು. ಅದೆಲ್ಲ ಆಗಿದ್ದಾದಮೇಲೆ ಅಮ್ಮ ಮಕ್ಕಳ ಹತ್ರ ಮತ್ತು ತಾವು ಎಲ್ಲರೂ ಪೂಜೆನೂ ಸಹಿತ ಮಾಡಿದರು. ನಮ್ಮನೇಲಿ ಗೌರಿ ಹಬ್ಬನ ಗಣೇಶ ಹಬ್ಬನ ತುಂಬಾ ಸಿಂಪಲಾಗಿ ಮಾಡ್ತೀವಿ. ಇನ್ನು ಮಕ್ಕಳ ಆದಮೇಲೆ ನಾವು ಈ ಥರ ಒಂದು ಗಣೇಶನ ಕೂರಿಸೋದನ್ನ ರೂಢಿ ಮಾಡ್ಕೊಂಡಿದ್ದೀವಿ, ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಇದೆಲ್ಲ ಆದಿದ್ದಾದಮೇಲೆ ಒಳಗಡೆ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಆಂಟಿ ಎಲ್ಲ ಇದ್ದರು, ಅಕ್ಕನೂ ಕೂಡ. ಅಡುಗೆ ಎಲ್ಲ ಆಗಿತ್ತು ಆಲ್ಮೋಸ್ಟ್ ಆಲು. ಇನ್ನು ಅಡುಗೆ ಎಲ್ಲ ಊಟ ಎಲ್ಲ ಆಗಿದೆಯಲ್ಲ, ಏನು ಮಾಡೋದು ಅಂತ ಇದ್ವಿ. ಅದೆಲ್ಲ ಆಗಿದ್ದಾದಮೇಲೆ ನೋಡೋಣ ಅಂತೇಳಿ ನಾವು ಕೂಡ ಸಿಂಪಲ್ಲಾಗಿ ರೆಡಿ ಆಗಿದ್ವಿ. ಒಂದೆರಡು ಫೋಟೋಸ್ ತಗೊಳ್ಳೋಣ, ಎವ್ರಿ ಇಯರ್ದು ಮೆಮೊರೀಸ್ ಇರಬೇಕು ಅಂತ ಹೇಳಿಬಿಟ್ಟು ಈ ಥರ ರೆಡಿಯಾಗಿ ಟ್ರೆಡಿಷ್ನಲ್ ಡ್ರೆಸ್ ಹಾಕ್ಕೊಂಡು ಎಲ್ಲರೂ ತುಂಬಾ ಸಿಂಪಲ್ಲಾಗಿ ಫೋಟೋಸ್ನ ತಕ್ಕೊಂಡ್ವಿ. ನಾನು ನನ್ನ ಮಕ್ಕಳು ಮೂರು ಜನನೂ ಬ್ಲೂ ಡ್ರೆಸ್ನ ವೇರ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು ನೋಡೋಕ್ಕಂತೂ. ಇನ್ನು ಸಂಜೆ ಹಾಗೆ ಹೋಯಿತು. ಇನ್ನು ಗಣೇಶ ಬಿಡೋ ಟೈಮು, ಅದ್ರ ಮುಂದೆ ಸ್ವಲ್ಪ ಡ್ಯಾನ್ಸ್ನ ಆಡಿದ್ರು ಮಕ್ಕಳು. ಆಮೇಲೆ ಮಕ್ಕಳಿಗೆ ಅದನ್ನು ಬಿಡೋಕ್ಕೆ ಇಷ್ಟನೇ ಇಲ್ಲ, ಆದರೂ ಬಿಡಲೇಬೇಕಲ್ಲ ಅಂತ ಹೇಳಿಬಿಟ್ಟು ಡ್ಯಾನ್ಸ್ ಎಲ್ಲ ಹಾಡಿಕೊಂಡು ನಾವೇ ನಮ್ಮ ಮನೇಲೇ ಒಂದು ಸಣ್ಣದಾದ ಬಕೆಟ್ಗೆ ಅದಕ್ಕೆ ಎಷ್ಟು ಮುಳುಗುವಷ್ಟು ನೀರು ಹಾಕಿಬಿಟ್ಟು ನಾವೇ ಅದನ್ನು ಮಣ್ಣನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ರೀತಿ ಗಣೇಶನ ಬಿಟ್ವಿ. ನನ್ನ ಮಗ ಚಿಕ್ಕವನು, ನಾನು ಗೌರಿ ಬಿಡ್ತೀನಿ ಅಂತ ಹೇಳಿ ಅವನು ಹಿಡ್ಕೊಂಡು ಸುತ್ತಾ ಇದ್ದ. ಖುಷಿ ಆಗುತ್ತೆ ಮಕ್ಕಳು ಖುಷಿನ ನೋಡಿದ್ರೆ. ಇನ್ನು ನನ್ನ ಮ ದೊಡ್ಡ ಮಗ ಸ್ವಲ್ಪ ಪಟಾಕಿ ಹೊಡೆದಿದ್ದಕ್ಕೆ ನಾಯಿ ಹೆದ್ರುಕೊಂಡು ಪಾಪ ಅದು ಕೂಡ ಕಿರ್ಚಾಡ್ತಾ ಇತ್ತು. ಅದಾಗಿದ್ದಾದ್ಮೇಲೆ ಮುಳುಗಿಸಿದ್ವಿ. ಮುಳುಗಿಸಿದ್ದು ನಮ್ಮ ಒಂದು ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ರೀತಿ ಒಳ್ಳೆ ಬ್ಲಾಗ್ನೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಕೇಳ್ಕೊತಾ, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಒಂದು ಒಳ್ಳೆ ಮಿನಿ ಬ್ಲಾಗ್ ಒಳಗಡೆ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.